ಮಂಗಳೂರು ನಗರದ ಹಲವೆಡೆ ಮಹಾನಗರ ಪಾಲಿಕೆ ಅಧಿಕಾರಿಗಳು ನಿನ್ನೆ ಬೀದಿ ಬದಿ ವ್ಯಾಪಾರ ತೆರವು ಕಾರ್ಯಾಚರಣೆ ನಡೆಸಿದ್ದಾರೆ. ರಸ್ತೆ ಬದಿ ಮತ್ತು ಫುಟ್ಪಾತ್ಗಳಲ್ಲಿ ಜನರ ಓಡಾಟಕ್ಕೆ ಅಡಚಣೆಯಾಗಿದ್ದ ವ್ಯಾಪಾರವನ್ನ ತೆರವು ಮಾಡಿದ್ದಾರೆ. ಇದು ನಿರಂತರವಾಗಿ ನಡೆಯುತ್ತಿರುವ ಕಾರ್ಯಾಚರಣೆ ಎಂಬುದಾಗಿ ಪಾಲಿಕೆ ಅಧಿಕಾರಿಗಳು ತಿಳಿಸಿದ್ದಾರೆ. ಪೊಲೀಸ್ ಬಲ ಪ್ರಯೋಗಿಸಿ ಬೀದಿ ಬದಿ ವ್ಯಾಪಾರಿಗಳ ಮೇಲೆ ನಡೆಸಿರುವ ದಾಳಿ ಕಾನೂನು ಬಾಹಿರ ಹಾಗೂ ಖಂಡನೀಯ ಎಂದು ಸಿಐಟಿಯು ಸಂಯೋಜಿತ ದಕ್ಷಿಣ ಕನ್ನಡ ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಆರೋಪಿಸಿದೆ. ನಗರ ಪಾಲಿಕೆ ಅಧಿಕಾರಿಗಳು ಬೀದಿ ವ್ಯಾಪಾರದ ನಿಯಮ ಮತ್ತು ಕಾನೂನುಗಳನ್ನು ಪಾಲಿಸುತ್ತಿಲ್ಲ. ನಗರ ಪಾಲಿಕೆ ಅಧಿಕಾರಿಗಳು ಬೀದಿ ವ್ಯಾಪಾರದ ನಿಯಮ ಮತ್ತು ಕಾನೂನುಗಳನ್ನು ಪಾಲಿಸುತ್ತಿಲ್ಲ. ನಗರ ಪಾಲಿಕೆ ಆಡಳಿತ ವ್ಯವಸ್ಥೆಯಲ್ಲಿ ಜನರ ಪ್ರತಿನಿಧಿಗಳು ಇಲ್ಲ. ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಪಟ್ಟಣ ವ್ಯಾಪಾರ ಸಮಿತಿ ಅಸ್ತಿತ್ವದಲ್ಲಿಲ್ಲ. ಬೀದಿ ಬದಿ ವ್ಯಾಪಾರಿಗಳ ಸಮಸ್ಯೆಗಳನ್ನ ಆಲಿಸಲು ನಿವೃತ್ತ ನ್ಯಾಯಾಧೀಶರ ನೇತೃತ್ವದ ಕುಂದುಕೊರತೆ ನಿವಾರಣಾ ಸಮಿತಿಯೂ ಇಲ್ಲ. ಮೇಲ್ಮನವಿ ಪ್ರಾಧಿಕಾರವೂ ಅಸ್ತಿತ್ವದಲ್ಲಿ ಇಲ್ಲದಿರುವಾಗ ಕಾರ್ಯಾಚರಣೆ ನಡೆಸಿರುವುದು ಅಧಿಕಾರಿಗಳ ಸಂವಿಧಾನ ವಿರೋಧಿ ಕ್ರಮವಾಗಿದೆ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಗೌರವಾಧ್ಯಕ್ಷ ಬಿಕೆ ಇಮ್ತಿಯಾಸ್ ಮತ್ತು ಕಾರ್ಯಾಧ್ಯಕ್ಷ ಸುನಿಲ್ ಕುಮಾರ್ ಬಜಾಲ್ ಆರೋಪಿಸಿದ್ದಾರೆ.
ಉಂತರ ಕರ್ಮುಜಿ ಆರು ಉಂಟು ಅದು ಉಂಟು.
ಅಲ್ಲ, ನಾನು ನೋಡಿ ಇವರೇ ಮತ್ತೆಂತ ಬೇಕು?
ಅಂಗಡಿ ಬೇಡ ನಮಗೆ. ನಮ್ಗೆ ಅಂಗಡಿ ಬೇಡ, ನಮ್ಗೆ ಅಂಗಡಿ ಬೇಡ. ನಮ್ಗೆ ನೀವು ಬೇರೆ ಈಗ ಹಾಸನದಲ್ಲಿ, ಶಿವಮೊಗ್ಗದಲ್ಲಿ ನೀವು ನೋಡಿದ್ರಲ್ಲ, ಒಂದು ಇಲ್ಲಿ ನಿಂತ್ರೆ ಇವ್ರು ಎಲ್ಲಿ ವ್ಯಾಪಾರ ಮಾಡ್ತಾರೆ ಕಾಣ್ತದೆ.
ಮೈಸೂರಲ್ಲಿ ಹೇಗೆ ಉಂಟು ನೋಡಿದಿರಾ? ಮಾಡುದಿಲ್ಲ.
ಇಲ್ಲ, ಇದು ವೈಜ್ಞಾನಿಕ, ಇದು ವೈಜ್ಞಾನಿಕ ಅಲ್ಲ, ಇದು ವೈಜ್ಞಾನಿಕ ಅಲ್ಲ.
ಒಂದು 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 ನಾನು ಚರ್ಚೆ ಮಾಡುದಿಲ್ಲ. ಒಂದು ಏನು ಗೊತ್ತುಂಟಾ, ನಾವು ಅಬ್ಜೆಕ್ಷನ್ ಆಗೋದಿದ್ರೆ ಹೇಗೇನೋ ಅಬ್ಜೆಕ್ಷನ್ ಆಗ್ಬೋದು.
ಅಲ್ಲ, ಅದಕ್ಕೆ ಅದು ಆಗುದಿಲ್ಲ ಸರ್, ಅದು ನಿಯಮ ಬಾಹಿರ ಇದು. ಇದು ಸಂವಿಧಾನ ಒಪ್ಪುದಿಲ್ಲ ಇದು. ಜನಪ್ರತಿನಿಧಿಗಳಿಲ್ಲ ಇಲ್ಲಿ, ಜನಪ್ರತಿನಿಧಿಗಳು ಇಲ್ಲ, ಡಿವಿಸಿ ಇಲ್ಲ, ರೈಡ್ ಮಾಡ್ತಾರೆ. ಬರುದಿಲ್ಲ.
ನಾನು ಒಂದು ಒಂದು ಏನ್ ಗೊತ್ತಾ, ನಾವು ಮಾತಾಡೋ ನೀವು ಮಾತಾಡಿ ಹೋಗಿ, ಹೀಗೆ ಕೊಂಡು ಮಾತಾಡಿ ಹೋಗಿ.
ಅಲ್ಲಲ್ಲ, ನಾವು ಅಲ್ಲಿ ಮಾತಾಡ್ಲಿಕ್ಕೆ ಕಮಿಟಿಯಲ್ಲಿ ಈಗ ನಮ್ಗೆ ಆಗುದಿಲ್ಲ.
ಯಾರು ಬೇರೆ ನಮ್ಮ ಕಮಿಟಿ ಬೇರೆ ಇಲ್ವಾ ಅಣ್ಣ?
ಇದು ಬೀದಿ ವ್ಯಾಪಾರದ ನಿಯಮ ಪ್ರಕಾರ ಬೀದಿ ವ್ಯಾಪಾರ ಅಲ್ಲಿ ಅಲ್ಲ ಅಲ್ಲ ಸರ್, ನೀವು ಹಾಗೆ ಅಲ್ಲಿಗೆ ಆಗುದಿಲ್ಲ.
ನೋಡಿ, ನಾನು ಒಂದು ನಿಯಮ ಪ್ರಕಾರ ನೀವು ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಿ, ನಮಗೆ ಗೊತ್ತಿಲ್ಲ, ನೀವು ಮಾತಾಡಿ ಅಲ್ಲಿ ಹೋಗಿ.
ನೀವು ಹಾಗೆ ಅಲ್ಲಿ ಮಾತಾಡುವ ಬೋರ್ಡೇ ಇಲ್ಲ, ಅಲ್ಲಿ ಬೋರ್ಡೇ ಇಲ್ಲ.
ಮತ್ತೆ ನೋಡಿ, ನೀವೇನು ಮಾತಾಡುದು ಅಲ್ಲಿ ಅವರಿಗೆ ನೋಡಿ, ನೀವು ಅಲ್ಲಿ ಎಲ್ಲ ಕಮಿಟಿ ಒಪ್ಪಿದ್ದೀರಿ, ಅಲ್ಲಿ ಮಾಡಿ ಕೊಟ್ಟಿದ್ದೇವೆ.
ಈಗ ಅಲ್ಲಿ ಅಲ್ಲಿ ಅವರ ಕೂಲಿ ಎಂತ ಮನ್ಪಲ್ಲಿ ಎಂತ ಗುಂಡಲ್ಲಿ ಬಂದು ಪಲ್ಲಿ ಒಂದೊಂದು ಅಂಗಡಿ ಗುಂಡಲ್ಲಿ.
ಇದೊಂದು ತೆಗಿಬೇಕಲ್ಲ.